ಇದೇ ರೀತಿ ಮಾಹಿತಿಗಳು ನಾನು ನಿಮಗೆ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಕೊಡಲು ತಾವುಗಳು ಪ್ರೋತ್ಸಾಹಿಸಬೇಕಾದರೆ please subscribe Nava Naveena Information YouTube channel. Please support me. Subscribe and click bell icon button my channel Nava Naveena Information channel. ಭಾರತದಲ್ಲಿ ಕ್ರಿ.ಪೂ. 6ನೇ ಶತಮಾನವನ್ನು ಬೌದ್ಧಿಕ ಕ್ರಾಂತಿಯ ಕಾಲ ಎಂದು ಕರೆಯಲಾಗುತ್ತದೆ. ವೇದಗಳ ಕಾಲದ ನಂತರ ಸಮಾಜದಲ್ಲಿ ಉಂಟಾದ ಬದಲಾವಣೆಗಳು ಮತ್ತು ಅಸಮಾಧಾನಗಳು ಜೈನ ಮತ್ತು ಬೌದ್ಧ ಧರ್ಮಗಳ ಉದಯಕ್ಕೆ ಪ್ರಮುಖ ಕಾರಣಗಳಾದವು. ಈ ಧರ್ಮಗಳ ಉದಯದ ಹಿನ್ನೆಲೆಯನ್ನು ಈ ಕೆಳಗಿನ ಪ್ರಮುಖ ಅಂಶಗಳ ಮೂಲಕ ಅರ್ಥಮಾಡಿಕೊಳ್ಳಬಹುದು. 1. ಧಾರ್ಮಿಕ ಕಾರಣಗಳು, ರಿಲಿಜಿಯಸ್ ಕಾಸಸ್. ಸಂಕೀರ್ಣ ಯಜ್ಞ ಮತ್ತು ವಿಧಿವಿಧಾನಗಳು. ನಂತರದ ವೇದಗಳ ಕಾಲದಲ್ಲಿ ಧರ್ಮವು ತುಂಬಾ ಸಂಕೀರ್ಣವಾಯಿತು. ಯಜ್ಞ ಯಾಗಾದಿಗಳು ಸಾಮಾನ್ಯ ಜನರಿಗೆ ಎಟುಕದಂತೆ ದುಬಾರಿಯಾದವು. ಪ್ರಾಣಿ ಬಲಿ. ಯಜ್ಞಗಳ ಹೆಸರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಾಣಿ ಬಲಿ ನೀಡಲಾಗುತ್ತಿತ್ತು. ಇದು ಕೃಷಿ ಪ್ರಧಾನ ಸಮಾಜಕ್ಕೆ ಆರ್ಥಿಕ ನಷ್ಟವಾಗಿತ್ತು, ಏಕೆಂದರೆ ಕೃಷಿಗೆ ಎತ್ತುಗಳ ಅವಶ್ಯಕತೆ ಇತ್ತು. ಪುರೋಹಿತರ ಪ್ರಾಬಲ್ಯ. ಧಾರ್ಮಿಕ ಆಚರಣೆಗಳ ಮೇಲೆ ಬ್ರಾಹ್ಮಣರ ಏಕಸ್ವಾಮ್ಯ ಹೆಚ್ಚಾಯಿತು. ಮಂತ್ರಗಳ ಪಠಣ ಮತ್ತು ಸಂಕೀರ್ಣ ವಿಧಿವಿಧಾನಗಳು ಜನಸಾಮಾನ್ಯರಿಗೆ ಅರ್ಥವಾಗುತ್ತಿರಲಿಲ್ಲ. 2. ಸಾಮಾಜಿಕ ಕಾರಣಗಳು, ಸೋಷಿಯಲ್ ಕಾಸಸ್. ಕಠಿಣವಾದ ವರ್ಣ ವ್ಯವಸ್ಥೆ. ಸಮಾಜವು ಜನ್ಮದ ಆಧಾರದ ಮೇಲೆ ನಾಲ್ಕು ವರ್ಣಗಳಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ವಿಭಜನೆಯಾಯಿತು. ಕೆಳವರ್ಗದವರಿಗೆ, ವಿಶೇಷವಾಗಿ ಶೂದ್ರರಿಗೆ ಸಮಾಜದಲ್ಲಿ ಸಮಾನತೆ ಮತ್ತು ಗೌರವ ಸಿಗುತ್ತಿರಲಿಲ್ಲ. ಕ್ಷತ್ರಿಯರ ಪ್ರತಿಕ್ರಿಯೆ. ಸಮಾಜದಲ್ಲಿ ಬ್ರಾಹ್ಮಣರು ಮೊದಲ ಸ್ಥಾನದಲ್ಲಿದ್ದರೆ, ಆಡಳಿತಗಾರರಾದ ಕ್ಷತ್ರಿಯರು ಎರಡನೇ ಸ್ಥಾನದಲ್ಲಿದ್ದರು. ಬ್ರಾಹ್ಮಣರ ಸರ್ವಶ್ರೇಷ್ಠತೆಯನ್ನು ಕ್ಷತ್ರಿಯರು ಸವಾಲು ಮಾಡಿದರು. ಗಮನಾರ್ಹವೆಂದರೆ ಬುದ್ಧ ಮತ್ತು ಮಹಾವೀರ ಇಬ್ಬರು ಕ್ಷತ್ರಿಯ ಕುಲದವರು. 3. ಆರ್ಥಿಕ ಕಾರಣಗಳು, ಎಕನಾಮಿಕ್ ಕಾಸಸ್. ವೈಶ್ಯರ ಬೆಂಬಲ. ಕೃಷಿ ಮತ್ತು ವ್ಯಾಪಾರದಿಂದ ಆರ್ಥಿಕವಾಗಿ ಸದೃಢರಾಗಿದ್ದ ವೈಶ್ಯ ವರ್ಗಕ್ಕೆ ವ್ಯಾಪಾರಿಗಳು ಸಮಾಜದಲ್ಲಿ ಸೂಕ್ತ ಗೌರವ ಸಿಗುತ್ತಿರಲಿಲ್ಲ. ಜೈನ ಮತ್ತು ಬೌದ್ಧ ಧರ್ಮಗಳು ವ್ಯಾಪಾರ ಮತ್ತು ಆರ್ಥಿಕ ಚಟುವಟಿಕೆಗಳಿಗೆ ಪೂರಕವಾಗಿದ್ದರಿಂದ ವೈಶ್ಯರು ಈ ಧರ್ಮಗಳನ್ನು ಬೆಂಬಲಿಸಿದರು. ಬಡ್ಡಿ ವ್ಯವಹಾರ. ವೈದಿಕ ಧರ್ಮವು ಬಡ್ಡಿಗೆ ಹಣ ನೀಡುವುದನ್ನು ಕೀಳಾಗಿ ಕಾಣುತ್ತಿತ್ತು. ಆದರೆ ಹೊಸ ಧರ್ಮಗಳು ಇಂತಹ ಆರ್ಥಿಕ ನಿಯಮಗಳ ಬಗ್ಗೆ ಮೃದು ಧೋರಣೆ ಹೊಂದಿದ್ದವು. 4. ಭಾಷೆಯ ಪಾತ್ರ, ರೋಲ್ ಆಫ್ ಲ್ಯಾಂಗ್ವೇಜ್. ವೇದಗಳು ಮತ್ತು ಇತರ ಪವಿತ್ರ ಗ್ರಂಥಗಳು ಸಂಸ್ಕೃತ ಭಾಷೆಯಲ್ಲಿದ್ದವು. ಇದು ಕೇವಲ ಮೇಲ್ವರ್ಗದವರಿಗೆ ಮಾತ್ರ ಅರ್ಥವಾಗುತ್ತಿತ್ತು. ಜೈನ ಧರ್ಮವು ಪ್ರಾಕೃತ ಭಾಷೆಯನ್ನು ಮತ್ತು ಬೌದ್ಧ ಧರ್ಮವು ಪಾಲಿ ಭಾಷೆಯನ್ನು ಬಳಸಿದವು. ಇವು ಅಂದಿನ ಜನಸಾಮಾನ್ಯರ ಆಡುಭಾಷೆಗಳಾಗಿದ್ದರಿಂದ ಹೊಸ ಧರ್ಮಗಳು ಬೇಗನೆ ಜನಪ್ರಿಯವಾದವು. ಇದೇ ರೀತಿಯ ವಿಷಯಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಇಂಥ ವಿಷಯಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಒದಗಿಸಲು ಪ್ರೋತ್ಸಾಹ ಮಾಡಿದಂತಾಗುತ್ತದೆ. ಇನ್ನಷ್ಟು ಮಾಹಿತಿಯನ್ನು ಒದಗಿಸಲು ಉತ್ತೇಜನ ನೀಡಿದಂತಾಗುತ್ತದೆ. ಅದಕ್ಕಾಗಿ ದಯವಿಟ್ಟು Nava Naveena Information YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.